ಹೇಗಿದೆ ಸಿನಿಮಾ?
ಚಲನಚಿತ್ರ ತುಂಬ ಚೆನ್ನಾಗಿದೆ. ಇದರಲ್ಲಿ ಏನು ವಿಶೇಷ ಅಂದರೆ ಅದೊಂಥರ ಎಂಡಿಂಗ್ ಹೇಗಾಗುತ್ತೆ ಹೇಗಾಗುತ್ತೆ, ಅದೊಂಥರ ಎಂಡಿಂಗೇ ಚೆನ್ನಾಗಿದೆ. ಮತ್ತು ಇವತ್ತಿನ ದಿವಸ ಏನು ನಡೀತಾ ಇದೆಯೋ ನಮ್ಮ ಪ್ರಪಂಚದಲ್ಲಿ ಅದೇ ಥರ ಸ್ಟೋರಿ ಇದೆ. ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ವೀಕ್ಷಿಸಿ ಅಂತ ಹೇಳ್ತಾ ನನ್ನ ಈ ಮಾತು ಮುಗಿಸ್ತೇನೆ.
ಸರ್, ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ತುಂಬ ಇಷ್ಟ ಆಯಿತು. ಹೊಸಬ್ರ ಚಿತ್ರ ಈ ಥರ ತುಂಬ ಖುಷಿ ಆಯಿತು ನೋಡೋಕ್ಕೆ. ಯಾಕಂದರೆ Manu ಮಡಿನವರವರ ಒಂದು ಅಭಿನಯ, ಅವರು ಯಾರು ಹೀರೋಯಿನ್ ಅವರ ಅಭಿನಯ, ಮತ್ತು ನಮ್ಮ ಟೆನ್ನಿಸ್ ಕೃಷ್ಣ ಅವ್ರದ್ದು ಅಭಿನಯ, ಕರಿಸುಬ್ಬು ಅವರ ಅಭಿನಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇನ್ನೊಂದು ನಾನೇನು ಕೇಳ್ಕೊಳೋದಂದರೆ, ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡ್ಬೇಕು ಸರ್. ಮೇನ್ ಏನು ಏನಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ನಾವು ಒಂದು 100-120 ರೂಪಾಯಿ ಕೊಟ್ಟು ನೋಡಿದರೆ ಇದೊಂದು ಖುಷಿ ಸಿಗುತ್ತೆ. ಎಲ್ಲೋ ಹಾಳು ಮಾಡ್ತೀವಂತೆ 100-120 ರೂಪಾಯಿ. ಸೊ ಈ ಥರ ಮಾಡಿದರೆ ಇದ್ರ ಹಿಂದೆ ಒಂದು ಕ್ಯಾಮ್ರಾಮ್ಯಾನು, ಲೈಟ್ ಮ್ಯಾನು, ಒಬ್ಬ ನಿರ್ದೇಶಕ, ನಿರ್ಮಾಪಕ, ತುಂಬ ಜನದ ಪರಿಶ್ರಮ ಇರುತ್ತೆ. ಸೊ ಒಂದು ನಾನು 120 ರೂಪಾಯಿ ಕೊಟ್ಟು ಇಂಥ ಒಂದು ಸಿನಿಮಾ ನೋಡಿದರೆ, ಸೊ ಎಲ್ಲರಿಗೂ ನಾವೊಂದು ಅದೊಂದು ಅನ್ನದ ಋಣ ಎಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದು ಈ ಒಂದು ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ ಸರ್. ಅದಕ್ಕೆ ನಾನು ಏನು ಕೇಳ್ಕೊಳೋದಂದರೆ, ಕನ್ನಡ ಜನತೆಯ ಮುಂದೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಚಿತ್ರಗಳನ್ನು ಬೆಳೆಸಿ, ಹರಿಸಿ, ಹೊಸಬರನ್ನೇ ಪ್ರೋತ್ಸಾಹ ಕೊಡಿ ಅಂತ. ನಮಸ್ಕಾರ.
ಮೇಡಮ್.
ಚೆನ್ನಾಗಿದೆ ರೀ ಫಿಲಮ್. ಡೈರೆಕ್ಷನ್ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಸಿನಿಮಾ. ನನ್ನ ಫ್ರೆಂಡು Manu ಕಾಮಿಡಿ ಕನ್ನಡಿಯಲ್ಲಿ ಹೆಂಗಿತ್ತು ಹಂಗೆ ಇದೆ ಸಿನಿಮಾ, ಸೂಪರಾಗಿದೆ. ಎಲ್ಲರೂ ಬಂದು ನೋಡಿರಿ. ಯಾಕಂದರೆ ಸಿನಿಮಾ ಬರೀ ಟಿವಿಲಿ ನೋಡೋದಲ್ಲ, ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಕಲಾವಿದ್ರಿಗೊಂದು ಪ್ರೀತಿ ಕೊಟ್ಟಂಗೆ ಆಗುತ್ತೆ. ಯಾಕಂದರೆ ಅವ್ರಿಗೆ ಇನ್ನೊಂದು ಜನ್ಮ ಬಂದಂಗೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಕಲೆನ ಉಳಿಸಿ, ಕಲೆನ ಬೆಳೆಸಿ ಅಂತ ಕೇಳ್ಕೊತ್ಕೊಳ್ತೀನಿ. ತುಂಬ thanks, ಚೆನ್ನಾಗಿ ಮಾಡಿದೆ. Thank you.
ತುಂಬ ಚೆನ್ನಾಗಿದೆ ಸಿನಿಮಾ, ಡಿಫ್ರೆಂಟ್ ಕಾನ್ಸೆಪ್ಟು, ತುಂಬ ಚೆನ್ನಾಗಿದೆ. ನೋಡಿ, ಎಲ್ಲ ಬಂದು ಥಿಯೇಟ್ರಿಗೆ ಬಂದು ನೋಡಿದರೆ ಗೊತ್ತಾಗುತ್ತೆ ಎಲ್ಲರಿಗೂ.
ಸಿನಿಮಾ
ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ, ಸಸ್ಪೆನ್ಸ್ ಆಗಿತ್ತು. ಲಾಸ್ಟಲ್ಲಿ ಒಳ್ಳೆ ಮಜಾ ಕೊಡ್ತಾರೆ, ಕನ್ಫ್ಯೂಷನ್ ಆಗೋಗುತ್ತೆ. ತುಂಬ ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಯಾಕೆಂದರೆ ಮನುಷ್ಯನಿಗೆ ಎಲ್ಲರಿಗೂ ಒಂದೊಂದು ಕನಸು ಅಂತ ಇದ್ದೇ ಇರುತ್ತೆ. ಆ ಕನಸು ನಾವು ಕಂಡೇ ಕಾಣ್ತೀವಿ. ಆ ಕನಸಲ್ಲಿ ಬರೋ ನಿಜ ಸಂಗತಿ ಏನಿರುತ್ತೆ ಏನು ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ರೆ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.
ನೋಡ್ಬೋದು, ಕಾಮಿಡಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಲ್ಲ ಕುಟುಂಬ ಸಮೇತ ಬಂದು ಸಿನಿಮಾ ನೋಡೋಂಥ ಅವಕಾಶ ಇದರಲ್ಲಿ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಕನ್ನಡ ಸಿನಿಮಾಗಳು ಈ ರೀತಿ ಬರಬೇಕು, ಎಲ್ಲರೂ ಕುಟುಂಬ ಸಮೇತ ನೋಡೋಂಥ ಸಿನಿಮಾ. ಆದ್ದರಿಂದ ಈ ಚಿತ್ರ ನಿರ್ಮಾಣ ಮಾಡಿದಂಥ ನಟರಾಜ್ ಅವರು ಅಂಡ್ ಎಲ್ಲ ತಂಡದವರಿಗೂ ನಾವು ಶುಭ ಹಾರೈಸ್ತೀವಿ.
ಸಿನಿಮಾ ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ಎಂಟರ್ಟೈನ್ಮೆಂಟು, ಒಳ್ಳೆ ಹೊಸಬ್ರು ಒಳ್ಳೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ ನಿಜವಾಗ್ಲೂ ಬಂದು ಥಿಯೇಟ್ರ್ ಫಿಲಮ್ ನೋಡಿ ಸರ್, ತುಂಬ ಚೆನ್ನಾಗಿದೆ.
ಸರ್, ಹಳ್ಳಿನಲ್ಲೇನು ಜನ ನಾರ್ಮಲಾಗಿ ಮಾತಾಡ್ತಾರೆ, ಅದೇ ಹಳ್ಳಿಯ ಸೊಗಡು ತುಂಬ ಎದ್ದು ಕಾಣುತ್ತೆ. ಆದರೆ ಒಬ್ಬ ಕುಡುಕ, ನಾನು ಸರ್ಕಾರ ನಡೆಸೋರು, ಸರ್ಕಾರ ನಡೆಸೋದ್ರಲ್ಲಿ ನಾವೇ ಅಂತ ಹೇಳ್ತಾರೆ. ಆದರೆ ಅವ್ರ ಮನೆ ನಡೆಸ್ತಾನೆ ಬರೀ ಎಣ್ಣೆ ಕುಡ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಇದು ಹೇಳ್ ಮಾಡಿಸಿದಂಥ ಸಿನಿಮಾ. ದಯವಿಟ್ಟು ಎಣ್ಣೆ ಹೊಡೆಯುವಂಥ ಜನ ಮೊದಲು ಅವ್ರ ಮನೆ ಪರಿಸ್ಥಿತಿ ಏನಾಗಿರುತ್ತೆ ಅನ್ನೋದನ್ನು ಹಿಂತಿರುಗಿ ಅವರು ನೋಡಲೇಬೇಕು. ಎಲ್ಲರೂ ಕೂತು ನೋಡುವಂಥ ಸಿನಿಮಾ ಇದು ಸರ್.
ಸಿನಿಮಾ ತುಂಬ ಚೆನ್ನಾಗಿದೆ. ಅದು ಮನು ನಾನು ಒಂದು 15 ವರ್ಷದಿಂದ 10 ವರ್ಷದಿಂದ ಫ್ರೆಂಡ್ಸು ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಆರ್ಟಿಸ್ಟಾಗಿ. ಸೊ ಅವನಷ್ಟು ಕಷ್ಟಪಟ್ಟು ಬಂದಿದ್ದಾನೆ, ಹೊಸಬ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಸೊ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ಹೊಸ ಹೊಸ ಕತೆ, ಹೊಸ ಇದು ಇಂಟ್ರೆಸ್ಟು. ಸೀನಣ್ಣ ಕೂಡ ನಾನು 15 ವರ್ಷದಿಂದ ಪರಿಚಯ, ಮೊದಲಿಂದ ಎಲ್ಲ ಒಟ್ಟಿಗೆ ಮಾಡಿದ್ದೀವಿ. ಎಲ್ಲ ತಂಡ ಸೇರಿ ಒಂದು ಅದ್ಭುತ ಸಿನಿಮಾ ಕೊಟ್ಟಿದೆ. ಫ್ಯಾಮಿಲಿ ಜೊತೆ ಕೂತು ನೋಡ್ಬೋದು. ಕಾಮಿಡಿನೂ ಚೆನ್ನಾಗಿದೆ, ಎಂಡಿಂಗ್ ಕೂಡ ಥ್ರಿಲ್ಲಿಂಗ್, ಸಸ್ಪೆನ್ಸ್ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ. All the best Manu and team.